ನಾವು ಸಿರಿಧಾನ್ಯಗಳನ್ನ ನೋಡಿದಾಗ ಎಲ್ಲ ಕಡೆ ಸುಲಭವಾಗಿ ನಿಮಗೆ ದೊರೆಯುವ ಸಿರಿಧಾನ್ಯ ಅಂತಂದ್ರೆ ನವಣೆ. ಸೊ ನವಣೆ ಯಾರ ಪ್ರಕೃತಿಗೆ ತುಂಬಾ ಒಳ್ಳೆಯದು, ಯಾರದನ್ನ ನಿಯಮಿತವಾಗಿ ಒಂದು ಸಮತೋಲನವಾದ ಆಹಾರದ ಭಾಗವಾಗಿ ಅಳವಡಿಸ, ಯಾರ ದೇಹದಲ್ಲಿ ಅಗ್ನಿ ಮಾಂದ್ಯ ಇದೆ, ಅಂದ್ರೆ ಯಾರ ದೇಹದಲ್ಲಿ ಅಗ್ನಿ ವೀಕ್ ಇರುತ್ತೆ ಅವರಿಗೆ ನವಣೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾರ ದೇಹದಲ್ಲಿ ರಕ್ತದ ಪರಿಚಲನೆ ಚೆನ್ನಾಗಿಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿಲ್ಲ, ಅವ್ರಿಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾರ ದೇಹದಲ್ಲಿ ನರ್ವಸ್ ಸಿಸ್ಟಮ್ ವೀಕ್ ಇದೆ ಅವರಿಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದ್ರೆ ಯಾರಿಗೆ ಸ್ವಲ್ಪ ಕೈ ಕಾಲು ಜೋಮ್ ಬರ್ತಾ ಇರುತ್ತೆ, ಸೊ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ದೇಹದಲ್ಲಿ ಡಯಾಬಿಟೀಸ್ ಲೆವೆಲ್ ಜಾಸ್ತಿ ಆಗೋದು, ಸೊ ದೇಹದಲ್ಲಿ ಯಾವಾಗ ಡೈಜೆಸ್ಟಿವ್ ಹೆಲ್ತ್ ವೀಕ್ ಇರುತ್ತೆ, ರಕ್ತದ ಪರಿಚಲನೆ ವೀಕ್ ಇರುತ್ತೆ, ಆವಾಗ ನಮ್ಮ ದೇಹದಲ್ಲಿ ಬೊಜ್ಜು ಶೇಖರಣೆ ಆಗೋದು, ಡಯಾಬಿಟೀಸ್ ಆಗೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಕಾಲು ಜೋಮ್ ಬರೋದು, ಇದೆಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಅಗ್ನಿ ಮಾಂದ್ಯ ಇರೋರು, ಯಾರ ದೇಹದಲ್ಲಿ ನಾನು ಹೇಳ್ದಂಗೆ ನಿಮಗೆ ರಕ್ತದ ಪರಿಚಲನೆಯನ್ನ ಇಂಪ್ರೂವ್ ಮಾಡ್ಕೊಳ್ಳೋದಿದೆ, ನಿಮ್ಮ ನರ್ವಸ್ ಸಿಸ್ಟಮ್ ಅನ್ನ ಬೇಸಿಕಲಿ ಸ್ಟ್ರೆಂಥನ್ ಮಾಡ್ಕೊಳ್ಳೋದಿದೆ, ಅವರಿಗೆ ನವಣೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಎರಡು ಸಲ ಆದ್ರೂ ನಿಮ್ಮ ಸಮತೋಲನವಾದ ಆಹಾರದ ಭಾಗವಾಗಿ ಅಳವಡಿಸ್ಕೊಳ್ಳಿ. ನಾರಿನ ಅಂಶ ಜಾಸ್ತಿ ಇರುತ್ತೆ, ಪ್ರೋಟೀನ್ ಜಾಸ್ತಿ ಇರುತ್ತೆ, ನಿಮ್ಮ ವೇಟ್ ಲಾಸ್ಗೂ ಕೂಡ ಇದು ಡೆಫಿನೆಟ್ ಆಗಿ ಹೆಲ್ಪ್ ಆಗುತ್ತೆ.